ಅಪ್ಪ.
ಲೂಸ್ ಆತದ.
ಟಂಟಡಾಯ್.
ಏ, ನಂಗೆ ಕೇಶರಾಶಿ ಸುದ್ದಿ ಬಂದು ಬಿಸ್ಕೆಟ್.
ಕೇಶರಾಶಿಯು ಈರುಳುವಾದರೆ.
ನೋಡ್ಕೊಂಡ್ಬಿಟ್ರೆ ಕಷ್ಟ.
ಏ, ಮೇಲ್ ಜರ್ಸ್ಬೇಡ, ಮೇಲೆ ಲೂಸೇ ಹಾಕಿ.
ಲೂಸ್ ಆತಾನೆ.
ಹಾ, ಈಗ ಓಕೆ. ಹಾ.
ಇದನ್ನ ನೋಡಿದ್ರೆ ಯಾರಿಗೂ ತಿಂದೆ ಇರಕ್ ಮನ್ಸೇ ಆಗಲ್ಲ.
ನಂಗೂ ಬಾಯಿ ನೀರ್ ಬರ್ತೈತೆ. ಎಂತದ್ನು ಹುಳಿ ತಿಂತ ಅನ್ಸುತ್ತೆ.
ಆಯ್ತ್. ನೋಡಿ ಹೆಂಗ್ ಸ್ಮೆಲ್ ಮಾಡ್ತದೆ ಅಂತ. ಓಕೆ.
ಇದು ಮುಟ್ಲಾ? ಶುಂಠಿ ಪುಡಿ, ಶುಂಠಿ ಪುಡಿ.
ಕೊಡು, ಇನ್ನೊಂದು ಕೊಡು ಕೈಗೆ.
ಖಾರ ಪುಡಿ ಎಲ್ಲ ಹಾಕಿದ್ದೀರಂದ್ರೆ ಬರ್ತಾರ ತಮ್ಮ ಎಲ್ಕಂಡ್ ಕಡೆ.
ಏ, ಹಂಗಲ್ಲ ಮಾಡಂಗಿಲ್ಲ.
ಏನಿದು? ಪಾಪು ಕಾಕ ಪಾಪು.
ನಮ್ಮ ಕಾಕಾನೇ ಮಾಡ್ತಾನ ಸುಮ್ಮನೆ.
ಓ.
ಇದು ಬೇಕಾ ಅದ್ನ ಹೇಳುತ್ತೇನೆ.
ಹೇಳ ಬೇಗ.
ನಿಮ್ಮನೆ ಹುಳಿ ಚೆನ್ನಾಗಿರುತ್ತೆ ಕಣೆ.
ಎಂತ ಒಂಥರ ಈ ಪಾಪು ಹಾಕ ಎಲೆ ವಾಸನೆ. ಸಗಣಿ ಸಗಣಿ. ಎಲೆ ವಾಸನೆ. ಆ ಥರ ಇಟ್ಟಿದ್ದೀರಾ?
ಅದೇ ಹಂಗಿಲ್ಲ.
ಆ, ಪಾಪುದು ಎಲೆ ವಾಸನೆ, ಎಲೆ.
ಹಳೆ ಹುಳಿ.
ಏನಿದು, ವಾಸನೆ ಬರ್ತಿಲ್ಲಲ್ಲ?
ಏ, ಅದನ್ನೆಲ್ಲ ನೀ ಕೇಳ್ಬಾರ್ದು. ನೀನ್ ಗೆಸ್ ಮಾಡಕ್ಕಾದ್ರೆ ಮಾಡಿ, ಇಲ್ಲ ಅಂದ್ರೆ ಇಡು ಅಷ್ಟೇ. ಎರಡೇ ಆಪ್ಷನ್ ನಿಂಗೆ.
ಛೀ, ವಾಸನೆನೇ ಬರ್ತಾ ಇಲ್ಲ.
ನಂಗೂ ಒಂದಿಷ್ಟು ವಾಸನೆ ಬಂದಿಲ್ಲ.
ಹಾ, ಹುಟ್ಟುತ್ತಂಗಿಲ್ಲ. ಇಟ್ಟು ಆಮೇಲೆ ಹೇಳುವಂತೆ ಬೇರೆ ಹೇಳು. ಅದಿಟ್ಟ ಬೇರೆ ಹೇಳು, ಬೇರೆ ಕೊಡೋದಿಲ್ಲ.
ನಂಗೆ ಯಾಕೋ ಅವ್ರ ಐಟಮ್ ಬಿಟ್ಟು ಬೇರೆ ಹಾಕಿದಾರ ಅಂತ ಡೌಟ್ ಶುರುವಾಗೈತಲ್ಲ. ಇಬ್ಬರು ಸೇರ್ಕೊಂಡು ಗೋಲ್ ಗೋಲ್ ಮಾಡ್ತಾವ. ಹುಣ್ಸೆ ಹುಳಿ.
ಆಯ್ತು, ಬಾಯ್.
ಆಗ್ಲೇನು ಹುಣ್ಸೆ ಹುಳಿ ತಿನ್ನ ಗ್ಯಾಸಿಗೆ ಒಂದ್ ಸತತ್ ಅಂತ.
ನೆಕ್ಸ್ಟ್ ಕೊಡೋಳಿಗೆ.
ಏಯ್, ಮುಟ್ಟಿಸ್ಕೊಂಡೆ ನೀನು.
ಗಾಯ್ಸ್, ಇವ್ರೇನೋ ಮಾಡಿದ್ದಾರೆ ಗಾಯ್ಸ್.
ಏಯ್ ಸಾಕು, ಇನ್ನೆಷ್ಟು ಗೊತ್ತೇ?
ಕಾಲ್ ಕಾಲ್ ಐತಲ್ಲ.
ಅವ್ನು ಮುಟ್ಕೊಂಡಿದ್ದು.
ಮುಟ್ಟುಲ್ಲ.
ಮುಟ್ಟಿಸ್ಕೊಂಡ ಅವಳ.
ಹ್ಮ್.
ಇದು ಡಿಸ್ಕ್ವಾಲಿಫೈ ಆಗುತ್ತೆ.
ವಾ, ನಾನು ಮುಟ್ಟಿರೋ ಮೂಸಿರೋ ನಂಗೆ ಗೊತ್ತೇ ಆಗ್ತಾ ಇಲ್ಲ ಏನು ಅಂತ. ಮೂಗು ಲೆಸ್ ಆಗಿದೆ. ಎಂತದೋ
ನೀನೇ ಶುರು ಮಾಡಿದ್ದು, ನಂಗೆ ಗೊತ್ತಿಲ್ಲ.
ಎಂತದೋ ಕಾಳು, ಮೆಣಸು.
ಸುಳ್ಳೆ ಕಾಣ್ತೈತಿ ಇವಳಿಗೆ ಹಂಗಾರೆ.
ಏ, ಹಾಗ ಮೆಣಸ ಇದು.
ಅಲ್ಲ, ಅದು ಹೇಳ್ದೆ ನೀನ್ ನೋಡೋದಕ್ಕೆ. ಏಯ್, ಮುಟ್ಬೇಡ ನೀನ.
ಈಗ ಸತ್ಯನೋ ಅಲ್ಲ ಅದಾರು ಹೇಳು.
ಅಲ್ಲ, ನೀ ಕೊಡೋಳಿಗೆ ಹೇಳ್ಕೊಡು.
ನೀನ್ ಬೇರೆ
ಮತ್ತೆ ಇವಳು ಯಾರಾದ್ರು ನೋಡಿದೆ ಅಂತ.
ನೀ ಹೇಳ್ಕೊಡೋಳಿಗೆ.
ಇದು ಯಾವ್ದಾದ್ರು ಕರೆಕ್ಟ್ ಹೇಳು, ಯಾವ್ದು ಅಂತ ಫೈನಲ್ ಮಾಡು.
ಸ್ವಲ್ಪ ಕಾಳು ನೋಡ್ಕವೆ. ನೀವು ಪುಡಿ ಯಾವ್ದು ಹಾಕಿಲ್ವಾ?
ಏ, ಅಲ್ಲಿ ಅದೇ ಎಂತಕ್ಕೆ? ಅದು ಏನ್ ಕಾಳು ಅಂತ ಹೇಳು ಕೊಡು.
ನಾವ್ ಏನಾದ್ರು ಕೊಡ್ಬೋದು ನಿಂಗ ಅದೇನಕ್ಕೆ ನೀ ಪುಡಿ ಹಾಕು ಅಂತ ನಾನ್ ಹೇಳಿದ್ನ ನಂಗೆ?
ಹಾ, ಕಾಳು ಹೇಳ್ಕೊಡು.
ನೋಡ್ ಬೇಕಾದ್ರೆ ಹಾಕೊಡ್ಬೋದಿತ್ತು ನೀನು.
ಕಾಳು ಮೆಣಸು.
ಇಟ್ಕೊಳ್ಳಿ.
ಬೋಳ್ ಕಾಳು ಇರ್ಬೋದು.
ನೆಕ್ಸ್ಟ್ ಕೊಡ ಅವಳ ಕೈಗೆ. ಇವಳು ಮೋಸ ಮಾತ್ರ ಅಪ್ಪ.
ಬೇಗ ಬೇಗ, ನನ್ ಮಗಳು ಹೇಳ್ತಾಳೆ.
ಏನ್ ಹೇಳು, ಯಾವ್ದಾದ್ರು ಒಂದು ಗೆಸ್ ಮಾಡಿ ಹೇಳು.
ಎಂತ ಗೊತ್ತಾಗ್ಲಿ, ಎಂತ ಹೇಳಿ ನಾವು. ಅದು ಬೇರೆ ಕೋಲ್ಡ್ ಆಗ್ಬಿಟ್ಟಿದೆ ನಂಗೆ. ಇದು ಎಂತ ಗೊತ್ತಿಲ್ಲ ನನ್ಗೆ.
ಗೊತ್ತಿಲ್ಲ ಅಂದ್ರೆ ಹೇಳು, ಇಟ್ಕೊಳ್ಳಿ.
ಅಯ್ಯೋ.
ಓದಿದ್ ಕೊಡು, ಓದಿದ್ ಕೊಡು.
ಹೂವಿನ ಕಾಳು ಟೈಪ್. ನಿಂಗೆ ಅವಾಗ ಯಾವ್ದು ವಾಸನೆ ಬರ್ತದ ಅಂದಿದ್ದಲ್ಲ?
ಏಯ್,
ಇದು
ಏಯ್,
ಗೊತ್ತಾಗಿಲ್ಲ.
ಸಣ್ಣ ಸಣ್ಣ ಕಾಳು.
ಅದೇ ಎಂತ ಕಾಳು?
ಅದಕ್ಕೊಂದು ಹೆಸರು ಇರಲ್ಲ.
ಅವಳದ್ದು ಹೇಳ್ತಾಳೆ, ಇವಳು ತಿನ್ಕೊಳ್ಳಿ.
ಗಸಗಸೆ.
ಇಲ್ಲ.
ಪೌಡ್ರು.
ಎಂತ ಪೌಡ್ರು?
ಆ
ಎಂತ ಪೌಡ್ರು?
ಪಾಪು ಪೌಡ್ರು.
ಎಷ್ಟು ಕಡೆ
ಆಹಾ, ಟಮ ಟಮ ಅಂತೈತಿ.
ಅವಳು ಮೂಗು ನೋಡು. ತಡಿ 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 ಬಿಡು, ಅದು ಎರಡು ತಪ್ಪು ತಕ್ಕಳೆ ಕೈ ಸಿಗ್ತದೆ. ಹಾ, ಈಗ ಈಗ
ಏಯ್
ಏಯ್
ಏ ಅಲ್ಲಾಡ್ತತಿ. ಏ ಇವ್ರೇನೋ ಗೋಲ್ಮಾಲ್ ಮಾಡಿದ್ದಾರೆ. ನಾನ್ ಹೇಳುದು ಇದು ಅಡುಗೆ ಉಪಯೋಗಿಸ್ತಾ ಇವ್ರು ಪಾಪು ಗಚ್ಚ ಪೌಡ್ರು ಅದನ್ನೆಲ್ಲ ತಂದವ್ರೆ.
ನೀನು ಯೂಸ್ ಬೇಗ ಹೇಳು.
ಅಡುಗೆ ಉಪಯೋಗಿಸ್ತದೆ ಅಂತಲ್ಲಪ್ಪ, ಯಾವ್ದು ಬೇಕಾದ್ರೂ ಕೊಡ್ಬೋದು, ನಮ್ಮ ಇಷ್ಟ.
ಹಾ,
ಎಂತದ ಮಕ್ಕಳೇ ಹಾಕೋದು ಕಣೆ, ಘಮ ಘಮ ಅಂತೈತಿ.
ಆ ಥರ ಮುಸ್ತಿ ಎಲ್ಲ ಬರುತ್ತೆ.
ಅದೇ
ನಾವೇನು ಇಷ್ಟ ಮಸಾಲ
ಎಂತದೋ ಘಮ ಘಮ ಅಂತೈತಿ. ಬಜೆ ಗೀಜೆ ಅವು ಇದು ಇಷ್ಟು ಸುದ್ದ ಬರ್ತಾವಲ್ಲ ಅವೆಲ್ಲ ಅಂತ ಹೆಸರೆಲ್ಲ ನಂಗೆ ಗೊತ್ತಿಲ್ಲ.
ಮುದ ಜಾಯ್ಕಾಯಿ
ಅದೇ ಮದ ಜಾಯಿಕಾಯಿ ಅಂತವ್ ಯಾವ
ಇಸ್ಕ.
ಇಡ್ಸಾ.
ಈಗ ಎರಡು ಗೆಸ್ಟ್ ಮಾಡ್ತೀಯ ನೋಡು.
ಸಮಯ ಹೇಳ್ಕೊಳಗೆ ಇವರೆಲ್ಲ ಗೋಲ್ಮಾಲ್ ಮಾಡ್ಯಾರ ಮೊನ್ನೆ.
ಯಾಕಮ್ಮ ನಂಗೆ ಗೊತ್ತಿದ್ರೆ ನನಗೆ ಗೊತ್ತಪ್ಪ.
ಹೋಳಿ ಕಾಳು ಸ್ಮೆಲ್ ಬರ್ತೈತಿ,
ಬಿಡು, ಅದು ಇನ್ನೊಂದು ಹೇಳ ಸಾಕು.
ನಿಮ್ಗೆ ಗೊತ್ತಾಯ್ತು ಅನ್ನೋದಕ್ಕೆ ಬಂದು
ವಾಸನೆ ಇಲ್ಲ.
ಹಾ ಸರಿ, ಬೇಡ ಬಿಡೋದು.
ಇದು
ಹಾ ಮುಗೀತಾ? ಹಾ ಇಡೆ, ಅದು ಹೇಳ್ದವನ್ನೆಲ್ಲ ಮೇಲಿಡೆ,
ಹೇಳ್ದವನ್ನ ಅಲ್ಲ, ಹೇಳ್ದವನ್ನ.
ಹೇಳ್ದವನ್ ಮೇಲೆ. ಹಾ ಈಗ ಬಿಚ್ಚು.
ಓಕೆ
ನಾ ಹುಳಿ ತಿಂದು ತಿಂದು ನಾಲ್ಗೆಲ್ಲ ಹೋಯ್ತು ನಾನು.
ನೀನೇ ವಸ್ತು ಉಳಿತೀನಿ.
ಓಕೆ, ಬಿಡ್ತೀನಿ ಬಿಡ್ತೀನಿ ಬಿಡ್ತೇ ಬಿಟ್ಟೆ.
ಕುಗ್ಗು ಹೊಲ
ನಿಜ ಹೇಳ್ಬೇಕು, ಏಳು ಚೆನ್ನಾಗಿರೋದು.
ಏ ಏ what is this nonsense? ಇದೆಯಂದ್ರೆ
ಜೇಡಿ
ಅದು
ಇದು
ರಗಲಿ ಬಿಡಿ
ಇದು
ಬೋಟ್ ಹಾಕಿ ಅದೇ
ಅದು ಘಮ ಘಮ ಅಂದಿತ್ತಾ?
ಏ
ಬೋಟ್ ಹಾಕಿ.
ಹೋಗ್ತಾರೆ
ಅಲ್ಲ ಕಣೆ, ಇದು ಯಾವ್ದ್ರದ್ದು ಗೊತ್ತಾ? ನಿನ್ ಪುಳಿಯೋಗರೆ ಮುಚ್ಚಳದಿರ್ಬೇಕು, ಅದಕ್ಕೆ ನಿಂಗೆ ವಾಸನೆ ಬರಲ್ಲ.
ಅದೇ ಪುಳಿಯೋಗರೆ ವಾಸನೆ.
ಐತಿ.
ಏ ಆಗ್ಲೇ ನನ್ ಗೋಟಕ್ಕೆ ವಾಸನೆ ಬಂತೆ, ಅದಕ್ಕೆ ತಗೊಬಂದೆ. ಇರ್ಲಿ ಬಿಡು, ಇದು ಡಿಸ್ಕ್ವಾಲಿಫೈ.
ಅವಳಂದ್ರೆ ಮೂಸ ಕೇಳು, ಇದು ಸೇಮ್ ಘಮ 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 ಅಂತೈತಿ ಅಲ್ಲ.
ತಪ್ಪೆ ತಪ್ಪು ತಪ್ಪೆ. ಆ ಇದ್ರದ್ ಕಡೆ ಅದು ಇನ್ನು
ಕೊಟ್ಟಿದ್ರೆ ನಂಗೆ ಗೊತ್ತಾಗ್ತಿದ್ಲು. ಆಮೇಲೆ ಹಿಂಗಂದು ಒಂದ್ ಸ್ವಲ್ಪ ಲೈಟ್ ಆಗೋತರ ಆ ಇದಿರಕ್ ಹೋಗಿ ಒಂಥರ ಗೊತ್ತಾಗುತ್ತೆ.
ಅಲ್ಲ. ಹ್ಮ್
ಆ ಬರೀ ಕಾಳು ಮೆಣಸು ತಟ್ಟೆ ಹಾಕಿ ನೋಡು, ಗೊತ್ತೇ ಆಗಲ್ಲ.
ಹ್ಮ್ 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 ಹ್ಮ್. ಎಷ್ಟ್ ಹೇಳಿದ್ಯಾ ನೀ?
ಇದು ಗೊತ್ತಾಗಲ್ಲ ನೋಡು, ಸೋಟೆಲ್ಲ ಗೊತ್ತಾಗ್ತದೆ.
ಅಯ್ಯ ಇವಳು ಆರೇನೋ ಸರಿ ಹೇಳಿದಳ್ ಕಣೆ, ಇವಳೇ ವಿನ್ನರು. ನಾ ಲೂಸರ್.
ಈಗ ಇವಳಿಗೆ ಪನಿಷ್ಮೆಂಟ್ ಈಗ ಒಂದ್ ತಟ್ಟೆ ತಗೋ ಹೇಳ್ತೀನಿ.
ಗಾಯ್ಸ್, ನನ್ಗೆ ಎಷ್ಟು ಮೋಸ ಮಾಡಿದಾರೆ ಅಕ್ಕ ತಂಗಿ ಸೇರಿ.
ಬ್ಯಾಡ ಕಣೆ, ಬ್ಯಾಡ ಕಣೆ,
ಮಣ್ಣು, ಅಡಕೆ, ನಾನ್ ಹೇಳಿದ್ದು ಅಡಿಗೆ ಐಟಮ್, ತಂದಿದ್ದು ಹೊರಗಡೆ ಹೋಗಿ ಗೋಲ್ಮಾಲ್ ಮಾಡಿದ್ದಾರೆ. ಅದಕ್ಕೆ ನಾನ್ ಗೆದ್ದು.
ಇರ್ಲಿ. ಅಲ್ಲ ನಿಮ್ಗೆಲ್ಲ ಗೊತ್ತಿತ್ತು ಈ ಪೌಡ್ರು,
ಈಗ ಸೋದರಿಗೆ
ಇವೆಲ್ಲ ನಂಗೆ ಗೊತ್ತಿರಲಿಲ್ಲ, ಇದು ಗೊತ್ತಿರಲಿಲ್ಲ, ಈ ಐಡಿಯಾ ಗೊತ್ತಿರಲಿಲ್ಲ. ಇವ್ರು ಕ್ರಿಯೇಟಿವಿಟಿ ಮಾಡಿದ್ದಾರೆ.
ಏ ಈ ಪೌಡ್ರು ವಾಸನೆ ಬರ್ತದೆ ಬರ್ತದೆ.
ಪೌಡರ್ ಸ್ಮೆಲ್ ಸಖತ್ ಬರುತ್ತೆ. ನಾನು ಇದ ಪಾಪ ಗೊತ್ತಿಲ್ಲ.
ನಾವು ಬೇಕಂತ ಪಾಪ ಅಂತ ಇವಳಿಗೆ ಚೆನ್ನಾಗ್ ಗೊತ್ತಾಗವ್ ಕೊಟ್ಟಿದ್ದು ಆಯ್ತಾ.
ಓ
ಇದ್ರಾಗ ಯಾವ್ದು ಕೊಡ್ಬೇಕಿತ್ತು, ಎಲ್ಲವೂ ಗೊತ್ತಾಗೋದೇ ಆಯ್ತು.
ಹೇಳ,
ಈಗ ಇಬ್ರಿಗೂ ಪನಿಷ್ಮೆಂಟ್ ಅಲ್ಲ, ಒಬ್ಳಿಗೆ ಒಬ್ಳಿಗೆ, ಇಬ್ರಿಗಲ್ಲ.
ನಾನ್ ಗೆದ್ದಿದ್ದೀನಪ್ಪ, ಬಚಾವಾಗ್ಬಿಟ್ಟೆ ನಾನು.
ಈಗ
ಇವಳಿಗೆಲ್ಲ ಗೊತ್ತಿದೆ, ಎಲ್ಲ ಇವ್ರ ಮನೆ ಐಟಮ್ಸ್ ಎಲ್ಲ.
ಆದ್ರೆ ನಂಗೆ ಯಾವ ಐಟಮ್ಸ್ ಇಟ್ಟಿರ್ಲಿಲ್ಲ ಅವರು, ಎಲ್ಲ ಮಣ್ಣು ಕಲ್ಲು ಎಲ್ಲ ತಂದಿಟ್ಟಿದ್ರು.
ಹಾಂ
ನಾವೆಲ್ಲ ಪಾಪ ಅಂತ ಏನು ಗೊತ್ತಾಗದ ಇಟ್ಟಿದ್ವಿ.
ಹಾಂ
ಒಂದ್ ಚೇರಲ್ಲಿ ಬಿಟ್ಕೊತೀನಿ.
ಪೌಡ್ರು, ಆ ಎಲೆ ಎಲ್ಲ ಗೊತ್ತಾಗುತ್ತಪ್ಪ.
ಸರಿ, ಈಗ ಸೋತಳಿಗೆ ತಂಗಿ, ನೀ ಪ್ಲೇಟಿಗೆ ಹೋಗಿ ತುಪ್ಪ ಹಾಕೊಂಡು ಅದಕ್ಕೊಂಚೂರು ಖಾರ ಪುಡಿ ಹಾಕಬಹುದು.
ಹಾ, ಯಾವ್ದಕ್ಕೆ
ತುಪ್ಪಕ್ಕೆ ಖಾರ ಪುಡಿ ಹಾಕಬೇಕು,
ತುಪ್ಪ ಖಾರ ಪುಡಿ.
ಹಾಕಬಹುದು.
ಎಷ್ಟಿಷ್ಟ ಇಷ್ಟಕ್ಕೆ ಬರಲ್ಲ
ಏಯ್ ಚೂರ ಇಷ್ಟ.
ಹಾಂ, ಒಂದು ಚಮಚ ತುಪ್ಪ,
ಪನಿಷ್ಮೆಂಟ್
ಇನ್ನು ಊಟ ಮಾಡ್ಲ ಕಣೆ, ಹೊಸ ಒಂಥರ ಆಯ್ತು ಹೊಟ್ಟೆಯಲ್ಲಿ.
ಒಂದು ಚಮಚ ತುಪ್ಪ ಹಾಕೊಂಡು ಅದಕ್ಕೆ ಚೂರು ಖಾರ ಪುಡಿ ಹಾಕಬಹುದು. ಹಾಂ, ಬೇಗ.
ಬೇರೆ ಏಯ್
ಅಲ್ಲ, ತುಪ್ಪ ಮತ್ತೆ ಖಾರ ಪುಡಿ ತರ್ಬೇಕ ನಾನೀಗ?
ಹ್ಞೂ, ಮತ್ತೆ
ಬ್ಯಾಡ, ತುಪ್ಪ ಬೆಲ್ಲ ಚೆನ್ನಾಗಿರುತ್ತೆ, ತುಪ್ಪ ಬೆಲ್ಲ ಚೆನ್ನಾಗಿರುತ್ತೆ.
ಮತ್ತೆ
ನಿನಗೆ ಕೊಡ್ತಿರೋದು ಪನಿಷ್ಮೆಂಟು, ನಿನಗೆ ಗೆದ್ದಾಳೆ ಕೊಡ್ತಿರೋ ಸ್ವೀಟ್ ಅಲ್ಲ.
ಬಾಯಿ ರುಚಿ ಹುಡುಕ್ತಿದ್ದಾಳೆ,
ಏಯ್ ಇರ್ಲಿ, ಒಂಚೂರು ಬೆಲ್ಲ ಮಿಕ್ಸ್ ಮಾಡ್ಕವ.
ಹ್ಞೂ, ಅಲ್ಲ, ಬೋಳ್ಕಾಳಾದ್ರೆ
ನೀನ ಅಕ್ಕ ಅಲ್ಲ, ಪ್ಲೀಸ್.
ಚಾನ್ಸೇ ಇಲ್ಲ.
ಅಣ್ಣ ಅಕ್ಕ
ಬೋಳ್ಕಾಳಾದ್ರೆ ಹೀಟ್ ಆಗುತ್ತೆ, ಬೇಡ, ಅದು ಖಾರ ಪುಡಿನೇ ಚೂರು ಇರಲಿ.
ನಿನ್ ಲೆಕ್ಕ ಖಾರ ಪುಡಿ ತಂಬಂದು
ಆದರೂ ಪರವಾಗಿಲ್ಲ, ಬೋಳ್ಕಾಳು ಸಿಕ್ಕಾಪಟ್ಟೆ ಹೀಟು, ಬೇಡ, ಇರಲಿ.
ನೋಡ್ ಮಗನ, ಇವ್ರು ನಂಗೆ ಹೆಂಗ್ ಮಾಡ್ತಿದ್ದಾರೆ. ನಾ ಈಗ ಹಿಂಗೆ ಮನೆಗೆ ಓಡೋಬಿಡ್ಲಾ? ಯಾರು ಏನು ಹಿಡ್ಕ ಅಲ್ಲ, ಎಷ್ಟು ಬೇಗ ಬರ್ತಾವ ನೋಡು ಪನಿಷ್ಮೆಂಟ್ ಅಂದ್ರೆ. ನಾ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಟ್ಲ ಅಷ್ಟು ಬೇಗ.
ಹಾ ಅಕ್ಕ, ಒಂದ್ ಚಮಚ ಅಲ್ಲನ ಖಾರ ಪುಡಿ ಸ್ವಲ್ಪ ತಗೊಬಂದಿದ್ದೀನಿ.
ಹಾಂ, ಒಂದು ಚಮಚ ತುಪ್ಪ ಹಾಕು.
ತುಪ್ಪ ತುಪ್ಪ
ಅದು ಹಾಲಲ್ಲೋ, ತುಪ್ಪ.
ತುಪ್ಪ ತುಪ್ಪ ಮಗ ಅದು.
ಅದು ಎಷ್ಟು ಬೇಗ ಹಾರು ಬಂದ್ಬಿಡ್ತು ನೋಡು.
ಹಾಂ,
ತುಪ್ಪ ತಿಂತೀಯಾ? ಬಾ, ನನ್ನ ಪನಿಷ್ಮೆಂಟ್ ನೀನು ಒಂದ್ ಸ್ವಲ್ಪ ತಗ, ಸಾಕಿಷ್ಟೆ.
ತೋರ್ಸು.
ಇಷ್ಟೊಂದಾಗುತ್ತೆ ಇಲ್ಲಿ ನೋಡು, ತಿನ್ನೋಕ್ಕಾಗಲ್ಲ. ನಿಂದೇ ತುಪ್ಪ ವೇಸ್ಟ್ ಆಗೋದು.
ಹಾಂ, ಎಷ್ಟಾದರೂ ಪರವಾಗಿಲ್ಲ, ನಿಂಗೆ ಪನಿಷ್ಮೆಂಟ್ ಕೊಡ್ಬೇಕು.
ಓಕೆ, ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡೋಣ, ಮಗು ಇದೆಯಲ್ಲ.
ಇಲ್ಲ ಇಲ್ಲ, ನೀನು ಹಾಕ.
ಹೆಂಗ?
ಹಾಂ ಹಾಂ, ಚುಚ್ಚರ ಚೂರಾಕಂತಾಳ ನೋಡು.
ನೋಡು, ಉಪ್ಪ ಕೆಳಗೆ ಅಂತಾಳೆ.
ಹಾಂ,
ಅದು ಕೆಳಗೆ ಬೀಳ್ತಾ ಇದೆ ಕಣೆ, ಸಾಕೆ. ತುಪ್ಪ ತಿನ್ನಕ್ಕಾರ ಚೆನ್ನಾಗಿ ಸ್ವಲ್ಪ ಇತ್ತ
ಇನ್ನೊಂದು ಚೂರಾಕ
ಆ ಕಡೆ ಇರೋಂಥ ಕಡೆ ಮಾರೈತಿ ನೀನು.
ತಗೋಬರ
ತೋರ್ಸು ನಮಗೆ.
ಸಾಕೇನ ಕಣಕ.
ನೋಡ, ಹಿಂಗೆಲ್ಲ ಮಾಡ್ತೀರಲ್ಲ
ಹಾಂ ಹಾಂ, ಕಲ್ಸ್ಕೊತೀನಿ.
ಅಕ್ಕ ಜೂಮಲ್ಲಿ ತೋರ್ಸೋಣ.
ನೀವು.
ತಿಂತಾಳೆ ಅವಳು. ನಂಗೆ ಪನಿಷ್ಮೆಂಟ್ ಮಾಡಿದ್ರು.
ಅವಳು ತಿಂತಾಳೆ.
ತುಪ್ಪ ಖಾರ ಪುಡಿ ಹೆಂಗೆ ತಿನ್ನೋದು ಹೋಗ್ರೆ? ಇದ್ ನೋಡಿ, ಇದ್ ನೋಡ್ರಿ, ನಂಗೆ ತಿನ್ನಕ್ಕೆ ಮನ್ಸೇ ಬರ್ತಾ ಇಲ್ಲ. ಕಲರ್ ನೋಡಿ,
ಯಾ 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 ಹೊಡಿ ಯಾ ನೆಕ್ಕು.
ಒಂಚೂರು ತುಪ್ಪನ ಉಪ್ಪಾರ ಹಾಕೆ.
ಆಹಾ,
ಹಾಂ, ಇವಳು ಬಾಯಿ ರುಚಿ ಕೇಳ್ತಾಳೆ ಇವಳು.
ಹೆಂಗೋಗತ್ ಗೊತ್ತಾರೆ ತುಪ್ಪ?
ನಿನ್ನೆ ಪಾಪ ಗೌತಮಿ ತಿಂದಿಲ್ವಾ 10 ಮೆಣಸಿನ್ಕಾಯಿನ?
ಹೌದಾ?
ಹ್ಞೂ, ಈಗ ತಿನ್ನು ನೀನು.
ಅವಳು ತಿಂದ್ರೆ ಹೊತ್ತು ಮೆಣಸಿನ್ಕಾಯಿ ತಿನ್ಲೇ ಅವಳು.
ಹ್ಞೂ, ತಿನ್ ಬೇಗ.
ಹಾಗೆ ಇಷ್ಟು ಕಾಲ ಮಾಡ್ತೀನಿ.
ಹಾಂ,
ವಿಡಿಯೋ ಲ್ಯಾಗ್ ಮಾಡಬೇಡ, ಪಟ ಪಟ ತಿನ್ನು.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ಖಂಡಿತ ಸೋಲಲ್ಲ.
ನೆಕ್ಸ್ಟು.
ನಾನು ನಿಂಗಿದ್ದೇ ಪನಿಷ್ಮೆಂಟ್ ಕೊಡ್ತೀನಿ ತಾಳು.
ಹಾಂ, ಕೊಡೋದು ನಾನು.
ನಾವು ನೆಕ್ಸ್ಟು ಇದು ಸೇಯಿಂಗ್ ಎಷ್ಟು ಸಿಸ್ಟರ್ ಮಾಡ್ಬೇಕಂತ ಇದ್ದೀವಿ.
ಹಾಂ,
ಈಗಷ್ಟೇ ಹುಳಿ ತಿಂದಿದ್ದೆ ಕಣಕ್ಕ, ನಾಲ್ಗೆಲ್ಲ ಒಡೆದೋಗೈತೆ. ಸಾಕೆ,
ಅದ ಖಾಲಿ ಆತ್ ತಗ.
ಪಟ್ಟ ನೆಕ್ಕಿ ಬಿಡು.
ಹಾಂ, ಅಷ್ಟೇ.
ಹೊಟ್ಟೆಲ್ ಉರಿಲಿ ಅಂತ.
ಹಾಂ, ನೀ ಹೆಂಗಿದ್ರು ನೀರು ಕುಡಿತಿ ಜಾಸ್ತಿ. ತುಪ್ಪ ಘಮ ಘಮಕ್ಕೆ ನಮ್ಮನೆ ಬೆಕ್ಕಿ ನೋಡಿ, ಕೆಳಗೆ ತೋರಿಸು ನೋಡಿ. ಅದು ತಿಂತೀನಿ ತಿಂತೀನಿ ಅಂತೈತಿ.
ಸಾಕೆ.
ಹಾಂ, ಏನು ಸಾಕೆ? ಡನ್.
ತಿಂದುಬಿಟ್ಲು ತಿಂದುಬಿಟ್ಲು.
ಈಗ ನಿಜವಾಗ್ಲೂ ಪನಿಷ್ಮೆಂಟ್ ಅಂದ್ರೆ ನಾ ಹುಳಿ ತಿಂದಿದ್ದು ನನಗೆ ನಾನೇ ಪನಿಷ್ಮೆಂಟ್ ಕೊಟ್ಕೊಂಡಿದ್ದೆ. ಹುಳಿ ತಿಂದು ನನಗೆ ಹೊಡೆದು ಹೊಡೆದು ಬೇರೆ ಹೋಗ್ಬಿಟ್ಟೈತಿ.
ಅಲ್ಲಿ ಮಗ್ನೋರೆ, ಅಲ್ಲಿ ನೋಡೆ, ಚಿಕ್ಕಿನೋರೆ ಚಿಕ್ಕಿನೋರೆ ನಮ್ಮ
ತುಪ್ಪ ಖಾರ ಪುಡಿ ವರ್ಸ್ಟ್ ಕಾಂಬಿನೇಷನ್.
ಇನ್ನೊಂದ್ಸಲ ಗೇಮಲ್ಲಿ ಸೋಲ್ತೀಯಾ?
ಖಂಡಿತ ಸೋಲ ಪ್ರಯತ್ನ ಮಾಡಲ್ಲ. ನಾ ಪ್ರಯತ್ನ ಮಾಡಿಲ್ಲ, ಅದಾಗೆ ಸೋತ್ಬಿಟ್ಟಿದ್ದೀನಿ.
ಈಗ ಗೆದ್ದೊಳಿಬೇಕಲ್ಲ, ಗೆದ್ದೊಳಿಗೆ ಈಗ ಡೈರಿ ಮಿಲ್ಕ್ ಚಾಕ್ಲೇಟ್.
ಗೆದ್ದಳಿಗೆ ಏನು ಕೊಡ್ತಿ? ಯಾ ಯಾ ಯಾ,
ಎಲ್ಲಿಂದ ತಂದ್ಕೊತೀಯ? ಆಯ್ತಾ?
ಹಾಂ, ಆಯ್ತು.
ಅಲ್ಲೇ ಅವಳೇ ಡೈರಿ ಮಿಲ್ಕ್ ವೇಸ್ಟ್, ಅವಳು ಇಷ್ಟ ನಿಂಗೀಗ.
ನನಗೆ ಚಾಕಿ ಡೈರಿ ಮಿಲ್ಕ್ ತಿನ್ನಲ್ಲ, ಆದರೂ ಗೆದ್ದಿದ್ದೀ ಗೆದ್ದಿದ್ದೀ.
ಸೋತಳಿ ಸ್ವಲ್ಪ ಶೇರ್ ಮಾಡ್ಕ, ಸೋತಳಿ ಸ್ವಲ್ಪ ಶೇರ್ ಮಾಡ್ಕ.
No no no.
ಏ ಕಷ್ಟಪಟ್ಟು ತಿಂದಿಲ್ಲೇನೆ ತುಪ್ಪ ಮತ್ತೆ ಖಾರದ ಪುಡಿನ.
ಓಕೆ, ಇಲ್ಲಿ
ಓಕೆ, ಇದೇ ತರ ಫನ್ನಿಗೋಸ್ಕರ ನಮ್ಮ ನೆಕ್ಸ್ಟ್ ವಿಡಿಯೋ ಇನ್ನೂ ಫನ್ ಆಗಿರುತ್ತೆ. ನಾವು ಅಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿದೀವಿ. ನೀವು ನೋಡಿ ನಮ್ಮ ಥಿಂಕಿಂಗ್ ಹೆಂಗಿರತ್ತೆ ಅಂತ.
ಅದ್ರಾಗೂ ಸೇಯಿಂಗ್ ಎಸ್ ಅಂತೂ ತುಂಬ ಪ್ಲಾನ್ ಮಾಡ್ಕೊಂಡಿದೀವಿ. ಅದು ಹೆಂಗ್
ನನ್ ಏನ್ ಮಾಡ್ತಾಳೋ ಅನ್ನೋದೇ ಹೆದರಿಕೆ ಆಗಿದೆ ನಂಗೀಗ.
ನಾ ಹೇಳೋಂಗೆ ಕೇಳ್ಬೇಕು ಅವಳು. ಮಾಡ್ತೀನಿ ಅವಳನ್ನ.
ಏನೇನು ಆಟ ಆಡಿಸ್ತಾಳೋ ಗೊತ್ತಿಲ್ಲ. ನನ್ ಮರ್ಯಾದೆ ಹೋಗೋ ಥರ ಒಂದ್ ಮಾಡ್ಬೇಡ. ಅಯ್ಯೋ, ಅಲ್ಲಿ ಯಾರೋ ಹುಡುಗರು ನಿಂತಿದ್ರೆ ಹೋಗು ಅವ್ರ ಹತ್ರ ಏನಾರು ಸಬ್ಸ್ಕ್ರೈಬ್ ಮಾಡ್ಸ್ಕಬ ಅಥವಾ ಏನಾರು ಹೇಳು I like you.
ಅದೆಲ್ಲ ನಾವೀಗ ಹೇಳೋದಿಲ್ಲ ಏನಂತ. ನೆಕ್ಸ್ಟ್ ಇದ್ರಲ್ಲಿ ನೋಡಿ, ಎರಡು ಚಾನಲಲ್ಲೂ ಬರುತ್ತೆ ಈ ವಿಡಿಯೋ. ಯಾವ ಚಾನಲ್ ಬಿಡ್ತೀವಿ ಅಂತ ಗೊತ್ತಿಲ್ಲ, ಅದಕ್ಕೆ ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡ್ತಾ ಇರಿ, ನಗಿಸ್ತಾ ಇರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂತಾ ಇರಿ, ಲೈಕ್ ಕೊಡ್ತಾ ಇರಿ.
Chetana Halli YouTube channel, ಹಳ್ಳಿ ಮನೆ YouTube channel, Subbu Subbu creation YouTube channel, ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಎಂಜಾಯ್ ಮಾಡಿ.
YouTube Chetana ಅಲ್ಲ, ಚೇತು ಹಳ್ಳಿ ಮನೆ YouTube ನಮ್ಮ ಯೂಟ್ಯೂಬ್ channel ಹೆಸರು ನಮಗೆ ಗೊತ್ತಿಲ್ಲ, ಅದ್ರ ಕಷ್ಟ ಕಡೆ.
Thank you.
Thank you.